ದುರ್ಯೋಧನನ ಒಂದು ಗೀತೆ. ಬಳಿರೆ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ, ಭರತ ಕಂಡ ಪ್ರಳಯ ಸಮರ, ಶತ್ರುದಾಹ ದುರೀಣ ರಕ್ತಕೋಡೆಯ ಹರಿಸಿ ಪ್ರಣಯ ಸಿಂಹನಾದ ದರಳಿಸೋ ಸಾಹಸ ಚತುರ ಕೌರವೇಶ್ವರ, ರಾಜಧರ್ಮ ಕಳಂಕ ಸರಿಸಲಾರ, ರಣದೋಳ್ ನೀ ಆಯುಧವಂ ಧರಿಸದಿರೇ ಕೃಷ್ಣ, ರಣದೋಳ್ ನೀ ಆಯುಧವಂ ಧರಿಸದಿರೇ ಏಡಿ ಪಾಂಡವರು ಅದೆಂತು ಪಾಲಿಪೆರೋ, ನೋಡುವೆ ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ, ಆ, ಆ.